ಸಂಸ್ಥೆಯ ಧ್ಯೇಯ ವಾಕ್ಯ ನೀವು ನೋಡಿದರೆ ಶ್ರದ್ಧೆಯ ಲಭತೆ ಜ್ಞಾನ ಅನ್ನುವಂಥ ವಾಕ್ಯ ತೊಂಬತ್ತು ವರ್ಷದ ಹಿಂದೆನೆ ಅವರು ಆಲೋಚನೆ ಮಾಡಿ ಇಟ್ಕೊಂಡಿದ್ದಾರೆ. ಆ ಶ್ರದ್ಧೆಯಿಂದನೇ ಇಬ್ಬರು ಹೆಸರು ಅವರು ಹೇಳಿದ್ದಾರೆ. ಅವ್ರ ಶ್ರದ್ಧೆಯಿಂದ ಓದಿ ಬೆಳೆದಿರುವುದರಿಂದ ಸರಸ್ವತಿಯ ಅನುಗ್ರಹ ಅವ್ರಿಗೆ ಹೇಗಾಯಿತು. ಈ ಸರಸ್ವತಿಯ ಅನುಗ್ರಹದಿಂದ ಈ ಕಾರ್ಯ ಇನ್ನೂ ಚೆನ್ನಾಗಿ ಮುಂದುವರಿಸಬೇಕು ಅನ್ನೋ ದೃಷ್ಟಿನಲ್ಲಿ ಪ್ರಾರಂಭ ಮಾಡಿರೋದು ಕರಣ್ ಹಾಗೆ ಆನಂದ್ ಕೂಡ ಹೌದು. ಅವರು ಕೂತ್ಕೊಳ್ಳಲ್ಲ ಒಂದ್ ಕಡೆ, ಅವರು ಓಡಾಡ್ತಾನೆ ಇರ್ತಾರೆ. ಕರಣ್ ಅವ್ರ ಊರು ಇಲ್ಲೇ ಇದರ ಪಕ್ಕದಲ್ಲೇ ಇರ್ತಕ್ಕಂತ ಹತ್ತಿರದ ಹಳ್ಳಿ.
ಅದು ಸೋಮನಹಳ್ಳಿ.
ಅವ್ರ ಅವ್ರ ಸೌಭಾಗ್ಯ ಏನಂತಂದ್ರೆ ಅವ್ರ ತಂದೆಯವರು ಇವತ್ತು ಈ ಮಧ್ಯದಲ್ಲಿ ಉಪಸ್ಥಿತರಿದ್ದಾರೆ, ಬುಚ್ಚಯ್ಯ ಅವರು ಬಹಳ ಹಿರಿಯರು, ನಮ್ಮ ಸಂಘದ ಬಹಳ ಹಿರಿಯ ಕಾರ್ಯಕರ್ತರು. ಅವರ ಆಶೀರ್ವಾದದಿಂದಲೇ ಅವ್ರು ಬೆಳೀತಾ ಇದ್ದಾರೆ. ಕರಣ್ ಇದನ್ನು ಹಿನ್ನೆಲೆ ಹೇಳಿರುವಂತಹ ಉದ್ದೇಶ, ಈ ಸಂಸ್ಥೆ ಇದರ ಹಿಂದೆ ಇರ್ತಕ್ಕಂತ ಒಂದು ಶಕ್ತಿ, ಉದ್ದೇಶ ಯಾರು ಶುರು ಮಾಡಿದ್ರು ಅದನ್ನ ಚೆನ್ನಾಗಿ ಉಳಿಸ್ಕೋಬೇಕು, ಬೆಳೆಸ್ಕೋಬೇಕು ಅಂತ ಉದ್ದೇಶದಿಂದ ಇದನ್ನ ಯೋಚನೆ ಮಾಡಿ ಐದಾರು ವರ್ಷದ ಹಿಂದೆ ಒಂದು ಸಮಿತಿ ಮಾಡಿರೋದಿದೆ ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ. ಬಹಳ ಆಶ್ಚರ್ಯ ಮತ್ತು ವಿಶೇಷ ಸಂಗತಿ ಏನಂತಂದ್ರೆ, ಇಲ್ಲಿ ಒಂದು ಏಡೆಡ್ ಸ್ಕೂಲ್ ನಡೀತಾ ಇದೆ. ಆ ಏಡೆಡ್ ಸ್ಕೂಲ್ ಪ್ರಿನ್ಸಿಪಲ್ ಇದ್ದಾರೆ ಮೇಡಮ್ ಹಿಂದೆ ವೀರೇಶಾನಂದ ಸ್ವಾಮೀಜಿ ಅವರು ಮೂವತ್ತು ವರ್ಷದ ಹಿಂದೆ ಇಲ್ಲಿ ಬಂದಿದ್ರು. ಅದನ್ನು ಅವ್ರು ನೆನಪಿಸಿ ಅವ್ರು ಕೊಟ್ಟಿರ್ತಕ್ಕಂತ ಪುಸ್ತಕ ಕೀರ್ತನ ಅಂತೇಳಿ ಪುಸ್ತಕ ಇದೆ. ಅದು ಭಜನೆ ಉಳಿದಿರೋದು ಇವತ್ತು ಕೂಡ ರೆಫರ್ ಮಾಡ್ಕೊಂಡು ಬಂದಿರ್ತಕ್ಕಂತ ಒಂದು ಸ್ವಾಮೀಜಿಗೆ ಇವತ್ತು ಪ್ರವೇಶ ಅಲ್ಲ, ಮೂವತ್ತು ವರ್ಷದ ಹಿಂದೆನೆ ಈ ಸ್ಥಾನದಲ್ಲಿ ಪ್ರವೇಶ ಮಾಡ್ಬಿಟ್ಟಿದ್ದಾರೆ. ಹೀಗಾಗಿ ಇನ್ನೂ ಮೂವತ್ತು ವರ್ಷ ಚೆನ್ನಾಗಿ ಭವಿಷ್ಯ ಇದೆ ಅಂತ ಹೇಳಿ ಈ ಏಡೆಡ್ ಸ್ಕೂಲ್ ಮಕ್ಕಳು ಇವರೆಲ್ಲ ಎಂಟು ಒಂಬತ್ತು ಹತ್ತು ಕರಣ್ ಹೇಳಿದಾಗೆ ಈ ಶಾಲೆಯಲ್ಲಿ ಒಂದು ಕಾಲದಲ್ಲಿ ಒಂದು ಸಾವಿರ ವಿದ್ಯಾರ್ಥಿಗಳು ಓದ್ತಾ ಇದ್ರು ಸುತ್ತಮುತ್ತಲಿನ ನೂರಾರು ಗ್ರಾಮಗಳಿಂದ. ಗ್ರಾಮೀಣ ಪ್ರದೇಶದಲ್ಲಿ ಈ ತರದ ಶಾಲೆಗಳು ಮತ್ತೆ ಪುನರ್ಜೀವನಗೊಳಿಸಬೇಕು, ಚೆನ್ನಾಗಿ ಇಲ್ಲಿ ಶಿಕ್ಷಣ ಸಿಗಬೇಕು ಅನ್ನುವಂತ ಉದ್ದೇಶದ ಕಳಕಳಿ ಇರ್ತಕ್ಕಂಥವ್ರು ನಾವೆಲ್ಲ ಸೇರ್ಕೊಂಡಿದ್ವಿ. ಅದನ್ನು ಬಹಳ ಪ್ರಮುಖವಾಗಿರುವಂತಹ ಪಾತ್ರ ವಹಿಸುವಂತ ಮುಂದಿನ ದಿನಗಳಲ್ಲಿ ಎಚ್ ಎಸ್ ನಾಗರಾಜ್ ಅವರ ಪ್ರಯೋಗದ ಪ್ರಯೋಗ ಅದು ಈ ಬ್ಲಾಕ್ ನಲ್ಲಿ ಎರಡನೇ ಒಂದು ಪೂರ್ತಿ ಅದಕ್ಕಾಗಿ ಮೀಸಲಿಡಬೇಕು ಅನ್ನುವಂತ ಯೋಜನೆ ಇದೆ. ಇಲ್ಲಿ ಇರ್ತಕ್ಕಂಥವ್ರು ಯಾರು ವ್ಯಕ್ತಿಗತವಾಗಿರ್ತಕ್ಕಂಥ ಯಾವುದೇ ಒಂದು ಆಸೆ ಅಪೇಕ್ಷೆ ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥವ್ರಲ್ಲ. ಕರಣ್ ಅವ್ರ ಸಂಸ್ಥೆ ಇಲ್ಲಿ ಒಂದು ಹೆಸರು ಬಂದಿದೆ, ಆ ಸಂಸ್ಥೆನ ಅವ್ರು ಗೌಪ್ಯವಾಗಿ ಅಂದ್ರೆ ಅದನ್ನ ಹೆಚ್ಚು ಪ್ರಚಲಿತ ಅಥವಾ ಹೇಳುವಂತ ಪ್ರಯತ್ನ ಮಾಡಿಲ್ಲ. ಎಜುಕೇಶನ್ ಮ್ಯಾನೇಜ್ಮೆಂಟ್ ಸರ್ವಿಸಸ್ ಅಂತಿದೆ. ವಿಶೇಷವಾಗಿ ಸಾಮಾಜಿಕ ಕಾರ್ಯಕ್ಕಾಗಿ ಮೀಸಲಾಗಿಟ್ಟಿರ್ತಕ್ಕಂಥ ಈ ಸಂಸ್ಥೆ, ಆ ಸಂಸ್ಥೆಗೆ ಬಂದಿರತಕ್ಕಂತ ಜನರ ದೇಣಿಗೆ ಮತ್ತು ಅದರಿಂದ ಬಂದಿರತಕ್ಕಂತ ಎಲ್ಲ ಸೌಲಭ್ಯಗಳನ್ನ ಈ ಶಾಲೆಗೆ ಧಾರೆ ಎರೆದಿದೆ. ಮೂರು ವರ್ಷದಿಂದ ಇದಕ್ಕೆ ಕೆಲಸ ನಡೆದಿದೆ. ಶಾಲೆಗೆ ಎಷ್ಟು ಖರ್ಚಾಗಿದೆ ಅಂತ ಹೇಳುವಂತದ್ದು ನಂಬರ್ ಅಗತ್ಯ ಇಲ್ಲ, ಇಷ್ಟು ಆಗಾಗಿದೆ. ಇದು ಆ ಮ್ಯಾನೇಜ್ಮೆಂಟ್ ಸರ್ವಿಸಿನ ಪ್ರಯತ್ನದಿಂದ ಆಗಿರ್ತಕ್ಕಂತ ಒಂದು ಕಾರ್ಯದ ವಿಸಿಬಲ್ ಕಾಣುವಂತ ದೃಶ್ಯ. ಕಲ್ಪನೆನೂ ಆಗಿದೆ. ಈಗ ಪ್ಯಾರಾಮೆಡಿಕಲ್ ಕೆಲವು ಕೋರ್ಸಸ್ ನಡೀತಾ ಇದೆ, ಬಿ ಎಡ್ ಕಾಲೇಜ್ ನಡೀತಾ ಇದೆ. ಬಿ ಎಡ್ ಕಾಲೇಜ್ ಈಗ ಮಂಡ್ಯ ಕ್ಲಸ್ಟರ್ ಯೂನಿವರ್ಸಿಟಿಯ ಅಧೀನದಲ್ಲಿ ಅಫಿಲಿಯೇಟ್ ಆಗಿರುವಂತದ್ದಿದೆ. ಸ್ವಾಮೀಜಿ ಅವರ ನೇತೃತ್ವದಲ್ಲಿ ಹತ್ತಾರು ಕಾರ್ಯಕ್ರಮಗಳು ನಡೆಯೋದ್ರಲ್ಲಿ ಇನ್ನೊಂದು ಇನಿಷಿಯೇಟಿವ್ ರಾಜು ಅವರು ಸ್ವಾಮೀಜಿ ಅವರ ಅಧ್ಯಕ್ಷತೆಯಲ್ಲಿ Swami Vivekananda foundation for teachers ಅನ್ನುವಂತ ಪ್ರಯತ್ನನೂ ನಡೆದಿದೆ. ಅಂದ್ರೆ ಶಿಕ್ಷಣ ಕ್ಷೇತ್ರದಲ್ಲಿ ವಿಶೇಷವಾಗಿ ವಿದ್ಯಾರ್ಥಿಗಳು ಮತ್ತು ಅಧ್ಯಾಪಕರು ಇವ್ರ ಮುಖಾಂತರವೇ ಶಿಕ್ಷಣದ ಪರಿವರ್ತನೆ ಅಥವಾ ಶಿಕ್ಷಣಕ್ಕೆ ಒಂದು ಒಳ್ಳೆ ಬುನಾದಿ ಹಾಕ್ಬೇಕು ಅನ್ನುವಂತ ಉದ್ದೇಶದಿಂದ ಈ ಸಂಸ್ಥೆಯಲ್ಲಿ ಅವ್ರು ಹೇಳಿರುವ ಜಾಗ ಕ್ರಮೇಣ ನಾವು ಬೇರೆ ಬೇರೆ ಕೋರ್ಸಸ್ ಅನ್ನು ಮಾಡಬೇಕು. ನಾನು ಮಾತಾಡ್ತಾ ಇದ್ದಾಗ್ಲೂ ಜಗದೀಶ್ ಅವ್ರ ಹತ್ರ ಅದನ್ನೇ ಹೇಳ್ತಾ ಇದ್ರು. ಒಂದು ರೆಗ್ಯುಲರ್ ಕನ್ವೆನ್ಷನಲ್ ಈ ತರದ್ದೇನೋ ಕಾರ್ಯಕ್ರಮಗಳು ಯೋಜನೆಗಳ ಮಾಡದೆ ಅವಶ್ಯ ಇರ್ತಕ್ಕಂಥ need based, demand driven and value based ಈ ಮೂರು ವಿಷಯ ಗಮನದಲ್ಲಿಟ್ಕೊಂಡು ಯಾವ ತರದ ಕೋರ್ಸಸ್ ಅನ್ನ ಮಾಡಬೇಕು, ಹೇಗೆ ಅನ್ನುವಂಥದ್ದನ್ನು ನಾವೆಲ್ಲರೂ ಸೇರಿ ಯೋಚನೆ ಮಾಡೋರಿದ್ದೀವಿ. ಮತ್ತು ನಮ್ಮ ಉದ್ದೇಶವೂ ಅದೇ ಇದೆ. ಏನಂತಂದ್ರೆ ಇದು ಶಾಲೆ ಸಮುದಾಯ ಜನರ ಸಹಭಾಗಿತ್ವದಲ್ಲಿ ಇದನ್ನು ಬೆಳೆಯುವಂತದ್ದಾಗಿದೆ. ಹೀಗಾಗಿ ಈ ಸುತ್ತಮುತ್ತಲಿನ ಜನರ ಸಹಭಾಗಿತ್ವವನ್ನು ತೆಗೆದುಕೊಳ್ಳುವ ಹಾಗೆ ಅದಕ್ಕಾಗಿ ಪ್ರಯೋಗ ಈ ವರ್ಷ ಶುರು ಆಗಿದೆ. ಪ್ರತಿ ತಿಂಗಳು ಇದರ ಯೋಜನೆ ಬಹಿರಂಗಪಡಿಸ್ಬಿಟ್ಟಿದೆ ಸರ್, ಎಲ್ಲರೂ ಸೇರೆ ಮಾಡಬೇಕು. ಜುಲೈ ಹದಿನೈದಕ್ಕೆ ಮತ್ತೊಮ್ಮೆ ಇಲ್ಲೇ ಕಾರ್ಯಕ್ರಮ ಈ ತರದ್ದೇ ಒಂದು ಈಗಾಗಲೇ ಕಟ್ಟಡದ ಒಳಭಾಗ ಆಗಿದೆ, ಇಕ್ವಿಪ್ಮೆಂಟ್ಸ್ ಎಲ್ಲ ಬರೋದಿದೆ, ಅದು ಶುರು ಆಗುತ್ತೆ.